ಕುಡಚಿ ವಿಧಾನಸಭಾ ಕ್ಷೇತ್ರದ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಉದ್ಘಾಟನೆಯ ಸಮಾರಂಭ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನನಗೆ ಆತ್ಮೀಯರು ಕೂಡ ಆದಂಥ ಸನ್ಮಾನ್ಯ ಮಹೇಂದ್ರ ತಮ್ಮಣ್ಣನವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಸರಿಕರ್ ಅವರೇ, ಶ್ರೀಕರ ಶರೀಕರ್ ಅವರೇ, ಸರಿಕ ಸರಿಕರ್ ಭೀಮಪ್ಪ ಸರಿಕರ್ ಅವರ ಎರಡು ಸಾವಿರದ ಎಂಟನೇ ನಾಲ್ಕನೇ ಇಸ್ವಿಯಲ್ಲಿ ಎಮ್ ಎಲ್ ಎ ಆಗಿದ್ರು ನಾನು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟು ಎರಡು ಸಾವಿರದ ಎಂಟು ನಮ್ಮ ಜೊತೆಯಲ್ಲಿ ಅವರು ಶಾಸಕರಾಗಿದ್ದರು. ಅವಾಗ ರಾಯಬಾಗ್ ಕ್ಷೇತ್ರ ಇನ್ನು ಅದು ಡಿಲಿಮಿಟೇಷನ್ಗಿಂತ ಪೂರ್ವದಲ್ಲಾಗಿತ್ತು. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಇತರ, ಯಾಕಂದರೆ ಭಾಳಷ್ಟು ಗಣ್ಯಾತಿ ಗಣ್ಯ ಸ್ಥಳೀಯ ಮುಖಂಡರುಗಳು ಹಾಗೂ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಪುರಸಭೆ ಅಧ್ಯಕ್ಷರಾದಂಥ ವಸಂತ್ ಲಾಳಿ ಅವರು, ಎಲ್ಲ ಪುರಸಭೆ ಮತ್ತು ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ, ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು, ಡಿ ಎಚ್ ಒ ಆದಂಥ ಗಡಾದ್ರವರೇ, ಡಾಕ್ಟರ್ ಗಡಾದವರೇ, ಹಾಗೂ ನಮ್ಮ ಚಿಕ್ಕೋಡಿ ಅಪರ ಜಿಲ್ಲಾ ಡಿ ಎಚ್ ಒ ಆದಂಥ ಗಡೇದ್ ಡಾಕ್ಟರ್ ಗಡೇದವರೇ ಹಾಗೂ ಇನ್ನಿತರ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳೇ, ವೈದ್ಯರೇ, ಸಿಬ್ಬಂದಿಯವರೇ, ಶುಶ್ರೂಷಕರೇ ಹಾಗೂ ಆಶಾ ಕಾರ್ಯಕರ್ತರೇ ಮತ್ತು ಬಂದಿರತಕ್ಕಂಥ ಎಲ್ಲ ಈ ಊರಿನ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ದೊಡ್ಡವರೇ, ತಾಯಿಂದರೇ, ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಇವತ್ತು ನನಗೆ ಭಾಳ ಸಂತೋಷ ಆಗ್ತಾ ಇದೆ.
ಕಂಟಿನ್ಯೂ ಚೇಂಜ್ ಚಿಂತೆ ಮಾಡಬೇಡ.
ಯಾಕೆಂತ ಹೇಳಿದ್ರೆ ನಮ್ಮ ಶಾಸಕರು ಮಹೇಂದ್ರ ಅವರು ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು, ಬಂದು ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ಅವರು ನನಗೆ ಒತ್ತಾಯ ಮಾಡಿದ್ರು. ಮತ್ತು ನಾನು ಭಾಳಷ್ಟು ವರ್ಷಗಳಿಂದ ರಾಜಕಾರಣ ಇದ್ದರೂ ಕೂಡ ಕುಡಚಿಗೆ ಬರುವಂಥ ಅವಕಾಶ ಆಗಿರಲಿಲ್ಲ. ಅದಕ್ಕೆ ಪ್ರಥಮ ಬಾರಿಗೆ ಇಲ್ಲಿಗೆ ಬರ್ತಾ ಇರ್ತಕ್ಕ ಅವಕಾಶ ನಮ್ಮ ಮಹೇಂದ್ರ ಅವರು ಇವತ್ತು ಕಲ್ಪಿಸ್ಕೊಟ್ಟಿದ್ದಾರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಆಗಿರುವಂಥದ್ದು ತುಂಬ ನನಗೆ ಸಂತೋಷ ಆಗ್ತಾ ಇದೆ. ಇವತ್ತು ಈ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಅದರ ಜೊತೆಯಲ್ಲಿ ವಸತಿ ಗೃಹಗಳೇನಿದೆ ಅದು ಎರಡು ಸ್ಥಳಗಳಲ್ಲಿ ಮೊರಬ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಕು- ಕುಡಚಿ ಸಮುದಾಯ ಆರೋಗ್ಯ ಕೇಂದ್ರದ ಅಲ್ಲಿ ವಸತಿ ಗೃಹಗಳನ್ನು ನಿರ್ಮಾಣ ಆಗಿರ್ತಕ್ಕಂಥ ಕಾಮಗಾರಿಗಳನ್ನು ಮುಕ್ತಾಯ ಆಗಿ ಇವತ್ತು ಉದ್ಘಾಟನೆ ಆ- ಆಗಿದೆ. ಇದು ಬಹಳ ಸಂತೋಷದ ವಿಚಾರ. ಯಾಕೆಂತ ಹೇಳಿದ್ರೆ ಒಳ್ಳೊಳ್ಳೆ ವ್ಯವಸ್ಥೆಗಳು ನಮ್ಮ ಸಿಬ್ಬಂದಿಯವ್ರಿಗೂ ವೈದ್ಯರಿಗೂ ಕೂಡ ಇರಬೇಕಾಗ್ತದೆ. ಇಲ್ಲದೆ ಹೋದರೆ ಅವರಿಗೆ ಸೇವೆ ನೀಡೋದು ಕೂಡ ಕಷ್ಟ. ಮತ್ತು ಈ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರ ಏನಿದೆ, ಇದ್ರ ಮುಖಾಂತರ ಖಂಡಿತವಾಗಿಯೂ ಇನ್ನೂ ಉತ್ತಮವಾದಂಥ ಸೇವೆಯನ್ನು ನೀಡ್ತಕ್ಕಂಥದ್ದಕ್ಕೆ, ಆರೋಗ್ಯ ಸೇವೆಗಳನ್ನು ನಮ್ಮ ಜನರಿಗೆ ಆ, ನೀಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಆರೋಗ್ಯ ಖಂಡಿತವಾಗಿಯೂ ಬಹಳ ಒಂದು ಪ್ರಮುಖವಾದಂಥ ಕ್ಷೇತ್ರ ಇದು. ಈ ಒಂದು ಸೇವೆ ಏನಿದೆ, ಇದು ಸೇವೆ ಸೇವಾ ಕ್ಷೇತ್ರ ಇದು. ಜನರಿಗೆ ಇದು ಬಹಳ ಹತ್ತಿರ ಮತ್ತು ಅಗತ್ಯ ಇರುವಂಥದ್ದು. ಮತ್ತು ಯಾವಾಗ ಆರೋಗ್ಯ ಕೆಡ್ತದೆ ಆವಾಗ ಜನರಿಗೆ ಒಂದು ಸುಲಭವಾದ ರೀತಿಯಾಗಿ ಅಥವಾ ಹತ್ತಿರದಲ್ಲಿ ಮತ್ತು ಕಮ್ಮಿ ಬೆಲೆಯಲ್ಲಿ ಅಥವಾ ಉಚಿತವಾಗಿ ಆ ಆರೋಗ್ಯ ಸೇವನೆ ಅವ್ರಿಗೆ ತಪಾಸಣೆ ಮತ್ತು ಚಿಕಿತ್ಸೆನ ಪಡ್ಕೊಳ್ತಕ್ಕಂಥದ್ದಕ್ಕಾದಾಗ ಖಂಡಿತವಾಗಿ ಅವ್ರಿಗೆ ದೊಡ್ಡ ಒಂದು ಭಾರ ಅವರಿಂದ ಅವ್ರ ಮೇಲೆ ಇಲ್ಲದೇ ಇರೋ ರೀತಿ ಆಗ್ತದೆ. ಇವತ್ತು ನ- ನಮ್ಮ ಜನರ ಒಂದು ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ಅದು ಬಹಳಷ್ಟು ಒಂದು ದೊಡ್ಡ ಒಂದು ಜವಾಬ್ದಾರಿ ಸರ್ಕಾರದ್ದು. ಇವತ್ತು ಒಂದು ಕಡೆ ಆರೋಗ್ಯವನ್ನು ಅದು ಕೆಡದೇ ಇರುವಂಥದ್ದು ನೋಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಆರೋಗ್ಯ ಕೆಟ್ಟ ನಂತರ ಚಿಕಿತ್ಸೆ ಪಡ್ಕೊಳ್ಳೋದು ಒಂದು, ಆದರೆ ಕೆಡೋದಕ್ಕಿಂತ ಮುಂಚೆ ನಾವು ಅನೇಕ ಒಂದು ರೀತಿಯಾಗಿ ನಮ್ಮಲ್ಲಿ ಸ್ವಲ್ಪ ಶಿಸ್ತಿದ್ರೆ ಅವಾಗ ಅದನ್ನು ನಾವು ಆ, ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಕೂಡ ನಮ್ಮ ಕೈಯಲ್ಲೇ ಇರುವಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಭಾಳಷ್ಟು ಜನರಿಗೆ ಹೃದಯಘಾತಗಳು, ಕ್ಯಾನ್ಸರ್ ರೋಗಗಳು, ಸ್ಟ್ರೋಕ್ ಅಂದರೆ ಪಾರ್ಶ್ವವಾಯು ಆಗುವಂಥದ್ದು, ಈ ಥರ ಅನೇಕ ಈ ಈ ಥರ ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಕಾರಣ ಹಲವಾರಿದೆ. ಯಾಕೆಂದರೆ ಎಲ್ಲದರಲ್ಲೂ ಕೂಡ ಏನು ಮಾಲಿನ್ಯವನ್ನು ನಾವು ನೋಡ್ತೀವಿ. ಈಗ ನಮ್ಮ ಆಹಾರದಲ್ಲಿ ಮಾಲಿನ್ಯ ಇದೆ. ಎಲ್ಲ ಕಡೆ ನಾವು ಪೆಸ್ಟಿಸೈಡ್ನ ಮತ್ತು ಎಲ್ಲ ಫರ್ಟಿಲೈಸರು ಎಲ್ಲ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ವಿ. ಆಹಾರದ ಒಂದು ವಿಚಾರ ಇರ್ಬೋದು, ಅಥವಾ ನಮ್ಮ ಜೀವನ ಶೈಲಿ, ಅಥವಾ ನಮ್ಮ ಅಭ್ಯಾಸಗಳು, ಹವ್ಯಾಸ, ಇದೆಲ್ಲದರಿಂದ ನಮಗೆ ಆರೋಗ್ಯ ಕೆಡುವಂಥದ್ದು ಆಗ್ತಾ ಇದೆ. ಅದರಿಂದ ಇದ್ರ ಬಗ್ಗೆ ನಾವು ಇವತ್ತು ಯೋಚನೆ ಮಾಡಲೇಬೇಕು. ಇಲ್ಲದೆ ಹೋದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಸ್ವಲ್ಪ ಶಿಸ್ತಿನ ಬದುಕನ್ನು ಬದುಕಿದಾಗ ಅವಾಗ ಸ್- ಅನೇಕ ರೋಗಗಳು ಅಲ್ಲಿ ನಿಂತೋಗ್ತದೆ. ವಿಶೇಷವಾಗಿ ನಮಗೆ ಈ ರಕ್ತದ ಒತ್ತಡ, ಬ್ಲಡ್ ಪ್ರೆಷರು, ಅಥವಾ ಸಕ್ಕರೆ ಕಾಯಿಲೆ, ಡಯಾಬಿಟೀಸು, ಇದೆಲ್ಲವನ್ನು ಕೂಡ ನಾವು ನಿಯಂತ್ರಣ ಮಾಡುವಂಥದ್ದು ಕೂಡ ಭಾಳ ಮುಖ್ಯ. ನಾವು ತಪಾಸಣೆ ಮಾಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ಚೆಕ್ ಮಾಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ನಮ್ಗೆ ಗೊತ್ತೇ ಇರೋದಿಲ್ಲ. ನಮಗೆ ಬಿ ಪಿ ಇದೆ, ಶುಗರ್ ಸಮಸ್ಯೆ ಇದೆ, ಇದೆಲ್ಲ ಗೊತ್ತೇ ಇರೋದಿಲ್ಲ ನಮಗೆ. ಗೊತ್ತಿದ್ರೂ ಕೂಡ ಏನು ಮಾಡೋಕ್ಕೂ ಹೋಗೋಲ್ಲ, ಬಿಟ್ಬಿಡ್ತೀವಿ, ಏ ಪರವಾಗಿಲ್ಲ ಬಿಡಪ್ಪ, ನಮ್ಗೇನಾಗತ್ತೆ ಅಂತ. ಆದರೆ ಆದರೆ ಅದೇ ಮೂಲ.
ಅದಕ್ಕೇನೆ ನಾವು ಈಗ ಒತ್ತನ್ನ ಈ ಒಂದು ಪ್ರಾಥಮಿಕ ಚಿಕಿತ್ಸೆ ಅಂತ ಹೇಳಿದಾಗ ತಪಾಸಣೆ ಮಾಡಿಸುವಂಥದ್ದು ಮತ್ತು ಅದನ್ನು ಪತ್ತೆ ಹಚ್ಚುವಂಥದ್ದು ಆದ್ಯತೆ ನೀಡಬೇಕು ಅಂತ ಹೇಳಿ ಈಗ ನಾವು ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಗೃಹ ಆರೋಗ್ಯ ಕಾರ್ಯಕ್ರಮ ಅಂತ ಪ್ರಾರಂಭ ಮಾಡಿದ್ದೇವೆ. ಈಗ ಕಳೆದ ವಾರ ಅಥವಾ ಹದಿನೈದು ದಿವಸದಿಂದ ಎಲ್ಲ ನಮ್ಮ ಆಶಾ ಕಾರ್ಯಕರ್ತರಿಗೆ, ನಮ್ಮ ಎ ಎನ್ ಎಮ್ಗಳಿಗೆ, ನಮ್ಮ ಎಲ್ಲ ಸಿ ಎಚ್ ಒಗಳಿಗೆ ಎಲ್ಲರೂ ಕೂಡ ತರಬೇತಿಯನ್ನು ಕೊಟ್ಟಿದ್ದೇವೆ. ಒಂದು ಹದಿನಾಲ್ಕು ಅಂಶಗಳವರು ಮನೆ ಮನೆಗೆ ಹೋಗಿ ವಿಚಾರಣೆ ಮಾಡಬೇಕು, ತಿಳ್ಕೋಬೇಕು. ಆಮೇಲೆ ಯಾರಿಗಾದ್ರೂ ಕೂಡ ಬಿ ಪಿ ಶುಗರ್ ಇದೆ ಅಂತ ದೃಢೀಕರಣ ಆದಮೇಲೆ ಅವ್ರಿಗೆ ಅದನ್ನು ನಿಯಂತ್ರಣ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಅದನ್ನು ಶಾಶ್ವತವಾಗಿ ನಾವು ಅವ್ರಿಗೆ ಯಾರ್ಯಾರಿಗೆ ಬಿ ಪಿ ಶುಗರ್ ಇದೆ ಅಂತ ಗೊತ್ತಾದರೆ ಅವರಿಗೆ ನಾವು ಅವರ ಜೀವನ ಪರ್ಯಂತ ನಾವು ಅವ್ರಿಗೆ ಉಚಿತವಾಗಿ ಔಷಧಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಮ್ಮ ಸರ್ಕಾರ ಈಗ ಮಾಡಿದೆ. ಯಾಕಂದರೆ ಅದು ಕಂಟ್ರೋಲಲ್ಲಿ ಇರಬೇಕು, ನಿಯಂತ್ರಣದಲ್ಲಿ ಇರಬೇಕು. ಅದಿದ್ದರೆ ಈಗ ಕಿಡ್ನಿ ಸಮಸ್ಯೆ, ಡಯಾಲಿಸಿಸ್ಗೆ ಹೋಗ್ಬೇಕು, ಹಾರ್ಟ್ ಸಮಸ್ಯೆ, ಬೇರೆ ಸಮಸ್ಯೆ, ಅದೆಲ್ಲ ಇದೇ ಮೂಲ ಕಾರಣ. ಇದನ್ನು ನೋಡಿಕೊಂಡ್ರೆ ಒಂದು ಐವತ್ತು ಪರ್ಸೆಂಟಷ್ಟು ನಿಯಂತ್ರಣ ಬಂದ್ಬಿಡ್ತದೆ. ಮತ್ತು ಅದ್ರ ಜೊತೆಯಲ್ಲಿ ಕಣ್ಣಿನ ತಪಾಸಣೆ, ಬೇರೆ ಬೇರೆ ಮಾನಸಿಕ ಒಂದು ರೋಗಗಳು, ಮತ್ತು ಈಗ ಡಯಾಬಿಟಿಸ್ ಇದ್ದಾಗ ಏನಾಗ್ತದೆ, ನಮ್ಮ ಕಾಲಲ್ಲಿ ಒಂದು ಸಣ್ಣ ಒಂದು ಹುಣ್ಣಾಗಿರ್ತದೆ. ಅವಾಗ ನಾವು ಅದು ನೋಡೋಕೆ ಹೋಗೋದಿಲ್ಲ, ಅವಾಗ ಅದನ್ನ ಹಂಗೆ ಬಿಡ್ತೀವಿ, ನಾವು ಕಾಲು ಕಳ್ಕೊಳ್ತೀವಿ, ಕಣ್ಣು ಕಳ್ಕೊಳ್ತೀವಿ, ಡಯಾಬಿಟಿಕ್ ಫುಟ್ ಅಂತ ಹೇಳ್ತೀವಿ, ಡಯಾಬಿಟಿಕ್ ರೆಟಿನೋಪತಿ, ಇದೆಲ್ಲ ಕೂಡ ನಾವು ಈ ಅಂಶಗಳಲ್ಲಿ ಸೇರಿಸ್ಕೊಂಡಿದ್ದೇವೆ. ಮತ್ತು ಕೆಲವು ಕ್ಯಾನ್ಸರ್ಗಳನ್ನು ಪ್ರಾಥಮಿಕವಾಗಿ ಪತ್ತೆ ಹಚ್ಚೋದಕ್ಕೂ ಕೂಡ ಇದರಲ್ಲಿ ಸೇರಿಸ್ಕೊಂಡಿದ್ದೇವೆ. ಸೊ ಇದೇನಂತ ಹೇಳಿದ್ರೆ, ಮೊದಲೇ ನಾವು ಪತ್ತೆ ಹಚ್ಚಬೇಕು. ಮೊದಲೇ ಗೊತ್ತಾದರೆ ನಾವು ಅದನ್ನು ಗುಣಪಡಿಸ್ಕೊಳ್ಳೋದಕ್ಕೆ ಸುಲಭ, ಚಿಕಿತ್ಸೆ ಸುಲಭ. ನಾವು ನೋಡ್ಕೊಳ್ಳದೆ ಹೋದರೆ, ತಡವಾಗಿ ಗೊತ್ತಾದರೆ, ಕ್ಯಾನ್ಸರ್ ನಮಗೆ ಮೂರನೇ ಹಂತ ನಾಲ್ಕನೇ ಹಂತಕ್ಕೆ ಹೋಗಿ ನಾವು ಅವಾಗ ಗೊತ್ತಾದರೆ ನಾವೇನು ಮಾಡೋಕ್ಕಾಗಲ್ಲ, ಅಥವಾ ಖರ್ಚು ಸಿಕ್ಕಾಪಟ್ಟೆ ಆಗೋಗ್ತದೆ. ಎಷ್ಟೋ ಜನ ಒಂದು ಈ ಥರ ರೋಗ ಬಂದರೆ ಅವ್ರ ಬಡತನದಿಂದ ಏನು ಸ್ವಲ್ಪ ಪರವಾಗಿಲ್ಲ ಅಂತ ಏನು ಕುಟುಂಬ ಇರ್ತದೆ, ಅವ್ರ ಬಡತನಕ್ಕೆ ಬಿದ್ದೋಗ್ತಾರೆ, ಎಲ್ಲ ಸಾಲ ಪಾಲ ಮಾಡಿಕೊಂಡು ಎಲ್ಲ ಬಹಳ ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಈ ಥರದ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಈ ಗೃಹ ಆರೋಗ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದೀನಿ, ನೀವು ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಇದನ್ನು ನೀವು ಮಾಡಬೇಕಾಗ್ತದೆ. ಮತ್ತು ಹಲವಾರು ನಾವು ಕಾರ್ಯಕ್ರಮಗಳನ್ನು ನಾವು ಬಂದ ಮೇಲೆ ಮಾಡಿದ್ದೇವೆ. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ಉದಯ ಹೃದಯ ಚಿಕಿತ್ಸೆ ಮಾಡುವಂಥದ್ದು ಸುಮಾರು ಎಂಬತ್ತೈದು ತಾಲೂಕು ಆಸ್ಪತ್ರೆಗಳಲ್ಲಿ ಮಾಡಿದ್ದೇನೆ. ಈ ವರ್ಷ ಎಲ್ಲ ತಾಲೂಕು ಆಸ್ಪತ್ರೆಗಳು ವಿಸ್ತರಣೆ ಮಾಡ್ತಾ ಇದ್ದೀವಿ. ಅಂದರೆ ಇ ಸಿ ಜಿಯನ್ನು ಮಾಡಿಸುವಂಥದ್ದು, ಅವರ ಹೃದಯವನ್ನು ಚೆಕ್ ಮಾಡಿಸುವಂಥದ್ದು. ಮೊದಲೇ ಗೊತ್ತಾದರೆ ಅವ್ರಿಗೆ ನಾವು ಅವ್ರಿಗೆ ಅವ್ರ ಅವರ ಹೃದಯವನ್ನು ನೋಡ್ಕೊಳ್ಬೋದು, ಅದಕ್ಕೆ ಸರಿಯಾದ ಕ್ರಮ ತಗೋಬೋದು. ಅವ್ರಿಗೆ ಹೃದಯಘಾತ ಆಗೋದಕ್ಕಿಂತ ಮುಂಚೆನೇ ನಾವು ಅವ್ರಿಗೆ ಚಿಕಿತ್ಸೆ ಕೊಡ್ಬೋದು. ಈ ಥರದ ಒಂದು ಕಾರ್ಯಕ್ರಮವನ್ನು ಕೂಡ ಈಗ ಈಗಾಗಲೇ ಎಂಬತ್ತೆರಡು ತಾಲೂಕುಗಳಾಗಿದೆ. ಈ ವರ್ಷ ಉಳಿದ ಎಲ್ಲ ತಾಲೂಕುಗಳಿಗೂ ವಿಸ್ತರಣೆ ಮಾಡ್ತೀವಿ. ಆದರೆ ಕುಡಚಿಯಲ್ಲಿ ತಾಲೂಕ ಇಲ್ಲದೇ ಇರೋದ್ರಿಂದ ಇಲ್ಲಿ ಯಾವುದಾದ್ರೂ ಒಂದು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಅದನ್ನು ಸೇರಿಸ್ಕೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಮತ್ತು ಬಾಣಂತಿಯರು, ತಾಯಿಯ ಆರೋಗ್ಯ ಬಹಳ ಮುಖ್ಯ ನಮಗೆ. ತಾಯಿ ಮತ್ತು ಮಗು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಯಾಕೆಂದ್ರೆ ಅನೇಕ ಪ- ಪಾಪ ಅನೇಕ ಬಾಣಂತಿಯರ ಸಾವುಗಳಾಯಿತು, ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಎಷ್ಟು ಕೆಲವು ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಪರಿಸ್ಥಿತಿ ಬಹಳ ಗಂಭೀರ ಇರ್ತದೆ. ಆದರೆ ಅನೇಕ ಸಾವುಗಳು ಅದು ನಾವು ತಡೆಯಬಹುದಾಗಿತ್ತು ಸರಿಯಾದ ಕ್ರಮ ತಗೊಂಡಿದ್ದಿದ್ರೆ. ಅವರಿಗೆ ಮೊದಲೇ ಅವ್ರಿಗೆ ನಾವು ರಕ್ತಹೀನತೆ ಅಂತ ಹೇಳ್ತೀವಿ, ಅನೇಮಿಯಾ ಅಂತ ಇರ್ತದೆ, ಅದನ್ನು ಪತ್ತೆ ಹಚ್ಚಿದ್ರೆ ನಾವು ಅವ್ರಿಗೆ ಆ ತಾಯಿ ಗರ್ಭಿಣಿಗೆ ನಾವು ನೋಡ್ಕೋಬೋದಾಗಿತ್ತು. ಅಥವಾ ಅವರು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ, ಯಾವ ಆಸ್ಪತ್ರೆಗೆ ಹೋಗಬೇಕು ಅಂತ ನಾವು ಅವ್ರಿಗೆ ಮೊದಲೇ ಹೇಳಬೇಕಾಗ್ತದೆ. ಈ ಥರದ ಒಂದು ನಾವು ಮಾಡ್ ಮಾಡಿದ್ದೇವೆ. ಈ ವರ್ಷ ನಾವು ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರು ಆಯವ್ಯಯದಲ್ಲೇ ನಾವು ಹಾಕಿದ್ದೀವಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಯಾವ್ಯಾವ ಈ ಒಂದು ಬಾಣಂತಿಯ ಸಾವುಗಳನ್ನು ತಡೆ ಅದನ್ನು ತಡೆಗಟ್ಟಿಸ್ತಕ್ಕಂಥ ಯಾವ ಒಂದು ಆ, ಬಾಣಂತಿಯ ಸಾವಿದೆ, ಅದನ್ನು ನಾವು ಒಂದನ್ನು ಕೂಡ ಅದಕ್ಕೆ ಆಗೋದಕ್ಕೆ ಬಿಡಬಾರ್ದು, ಆ ತಾಯಿಯ ಜೀವನ ಉಳಿಸ್ಬೇಕು ಅಂತ ಹೇಳಿ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿದಲ್ಲಿ ಇವತ್ತು ಅದನ್ನು ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈಗಾಗಲೇ ಅದು ಅನುಷ್ಠಾನ ಮಾಡ್ತಾ ಇದ್ದೀವಿ. ಈಗ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಕಳೆದ ಇದು ಪ್ರಾರಂಭ ಆಗಿದ್ದರಿಂದ ಏನು ಹಿಂದೆ ಏನಿತ್ತು ಅಂತ ಹೇಳಿದ್ರೆ, ಸುಮಾರು ಅರವತ್ತ್ಮೂರು ಬಾಣಂತಿಯರು ಒಂದು ಲಕ್ಷ ಏನು ಆ, ಹೆರಿಗೆ ಆಗ್ತಾ ಇತ್ತು, ಅದರಲ್ಲಿ ಅರವತ್ತ್ಮೂರು ಹೆಣ್ಮಕ್ಳು ಸತ್ತೋಗ್ತಾ ಇದ್ರು.
ಹತ್ತು ನಿಮಿಷ ರೀ, ಹತ್ತು ನಿಮಿಷ.